ಕಳೆದ ವರ್ಷ ನಡೆದ ಐಪಿಎಲ್ ಮಿನಿ ಆಕ್ಷನ್ನಲ್ಲಿ ಫ್ರಾಂಚೈಸಿಗಳು ಕೋಟಿ ಕೋಟಿ ನೀಡಿ ಕೆಲ ಆಟಗಾರರನ್ನ ಖರೀದಿಸಿದ್ವು. ಕಳೆದ ಸೀಸನ್ನಲ್ಲಿ ಫೇಲ್ ಆಗಿದ್ದವರಿಗೂ ಕೂಡ ಹಿಂದೆ ಮುಂದೆ ನೋಡದೆ ಭಾರಿ ಮೊತ್ತ ಇನ್ವೆಸ್ಟ್ ಮಾಡಿದ್ವು. ಆದರೆ ಈ ಕೋಟಿ ಕುಬೇರರು ಟೂರ್ನಿಯಲ್ಲಿ ಮಕಾಡೆ ಮಲಗಿದ್ದಾರೆ. ಹರಾಜಿನಲ್ಲಿ ಹೀರೋಗಳಾಗಿದ್ದವರು ಆಟದಲ್ಲಿ ಝೀರೋಗಳಾಗಿದ್ದಾರೆ. ಮಿಚೆಲ್ ಸ್ಟಾರ್ಕ್ ಹದಿನೇಳು ವರ್ಷಗಳ ಐಪಿಎಲ್ ಚರಿತ್ರೆಯಲ್ಲೇ ಅತ್ಯಧಿಕ ಮೊತ್ತಕ್ಕೆ ಸೇಲಾದ ಆಟಗಾರ. ಮಿನಿ ಹರಾಜಿನಲ್ಲಿ ಕೆಕೆಆರ್ ಫ್ರಾಂಚೈಸಿ ಇಪ್ಪತ್ತ ನಾಲ್ಕು ಪಾಯಿಂಟ್ ಏಳು ಐದು ಕೋಟಿಗೆ ಈ ಆಸೀಸ್ ವೇಗಿಯನ್ನ ತಮ್ಮ ಬುಟ್ಟಿಗೆ ಹಾಕಿಕೊಂಡಿತ್ತು. ಆದರೆ ಸ್ಟಾರ್ಕ್ ಪಡೆದ ದುಡ್ಡಿಗೂ ಆಡುವ ಆಟಕ್ಕೂ ಸಂಬಂಧವೇ ಇಲ್ಲದಂತಾಗಿದೆ. ಟೂರ್ನಿಯಲ್ಲಿ ಈವರೆಗೂ ಮೂರು ಪಂದ್ಯಗಳನ್ನಾಡಿರುವ ಈ ಎಡಗೈ ವೇಗಿ ಹನ್ನೊಂದು ಪಾಯಿಂಟ್ ಮೂರು ಆರರ ಎಕಾನಮಿಯಲ್ಲಿ ರನ್ ನೀಡಿ ಕೇವಲ ಎರಡು ವಿಕೆಟ್ ಪಡೆದುಕೊಂಡಿದ್ದಾರೆ. ಹದಿನಾಲ್ಕು ಕೋಟಿಗೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಸೇರಿದ ನ್ಯೂಜಿಲೆಂಡ್ನ ಡ್ಯಾರಿಲ್ ಮಿಚೆಲ್ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡ್ತಿಲ್ಲ. ಕಳೆದ ವರ್ಷ ನಡೆದ ಏಕದಿನ ವಿಶ್ವಕಪ್ ಟೂರ್ನಿಯಲ್ಲಿ ಮಿಂಚಿದ್ದ ಮಿಚೆಲ್ ಐಪಿಎಲ್ನಲ್ಲಿ ಸೈಲೆಂಟ್ ಆಗಿದ್ದಾರೆ. ಈವರೆಗೂ ಲೀಗ್ನಲ್ಲಿ ನಾಲ್ಕು ಪಂದ್ಯಗಳಲ್ಲಿ ಬ್ಯಾಟ್ ಬೀಸಿರುವ ಕಿವೀಸ್ ಬ್ಯಾಟ್ಸ್ಮನ್ ಕೇವಲ ತೊಂಬತ್ತ ಮೂರು ರನ್ ಗಳಿಸಿದ್ದಾರೆ. ಕಳೆದ ಮೂರು ಸೀಸನ್ಗಳಲ್ಲಿ ಆರ್ಸಿಬಿ ಪರ ಆಡಿದ್ದ ಹರ್ಷಲ್ ಪಟೇಲ್ ಈ ಬಾರಿ ಪಂಜಾಬ್ ಕಿಂಗ್ಸ್ ಪರ ಆಡ್ತಿದ್ದಾರೆ. ಮಿನಿ ಆಕ್ಷನ್ನಲ್ಲಿ ಪಂಜಾಬ್ ಫ್ರಾಂಚೈಸಿ ಹನ್ನೊಂದು ಪಾಯಿಂಟ್ ಏಳು ಐದು ಕೋಟಿ ನೀಡಿ ಹರ್ಷಲನ್ನ ಖರೀದಿ ಮಾಡಿತ್ತು. ಆದರೆ ಹರ್ಷಲ್ ಫ್ರಾಂಚೈಸಿಯ ನಂಬಿಕೆಯನ್ನ ಉಳಿಸಿಕೊಳ್ಳುವಲ್ಲಿ ಫೇಲ್ ಆಗಿದ್ದಾರೆ. ಈವರೆಗೂ ನಾಲ್ಕು ಪಂದ್ಯಗಳಲ್ಲಿ ಬೌಲಿಂಗ್ ಮಾಡಿ ಹನ್ನೊಂದು ಪಾಯಿಂಟ್ ಮೂರು ಒಂದರಲ್ಲಿ ರನ್ ನೀಡಿ ಕೇವಲ ನಾಲ್ಕು ವಿಕೆಟ್ ಪಡೆದುಕೊಂಡಿದ್ದಾರೆ. ಆರ್ಸಿಬಿ ತಂಡದಲ್ಲಿರುವ ಅಲ್ಸಾರಿ ಜೋಸೆಫ್ ಕಥೆಯು ಸೇಮ್. ಈ ವಿಂಡೀಸ್ ಬೌಲರ್ಗೆ ಆರ್ಸಿಬಿ ಹನ್ನೊಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ನೀಡಿ ತಂಡಕ್ಕೆ ಸೇರಿಸಿಕೊಂಡಿತ್ತು. ಆದರೆ ಪಂದ್ಯದಿಂದ ಪಂದ್ಯಕ್ಕೆ ಜೋಸೆಫ್ ದುಬಾರಿ ಆಗ್ತಿದ್ದಾರೆ. ಚೆನ್ನೈ ವಿರುದ್ಧದ ಪಂದ್ಯದಲ್ಲಿ ಮೂರು ಪಾಯಿಂಟ್ ಎಂಟು ಓವರ್ ಬೌಲಿಂಗ್ ಮಾಡಿ ಮೂವತ್ತ ಎಂಟು ರನ್ ನೀಡಿ ವಿಕೆಟ್ಲೆಸ್ ಆಗಿದ್ರು. ಇನ್ನು ಪಂಜಾಬ್ ವಿರುದ್ಧದ ಪಂದ್ಯದಲ್ಲೂ ಕೊನೆಯ ಓವರ್ನಲ್ಲಿ ಇಪ್ಪತ್ತು ರನ್ ನೀಡಿ ದುಬಾರಿ ಆದ್ರು. ಇನ್ನು ಆಸ್ಟ್ರೇಲಿಯಾದ ಸ್ಪಿನ್ನರ್ ಜಾನ್ಸನ್ ಕೂಡ ಫ್ಲಾಪ್ ಶೋ ನೀಡಿದ್ದಾರೆ. ಹತ್ತು ಕೋಟಿಗೆ ಗುಜರಾತ್ ಟೈಟನ್ಸ್ ಸೈನ್ಯ ಸೇರಿದ ಜಾನ್ಸನ್ ವಿಕೆಟ್ ಬೇಟೆಗಿಂತ ಧಾರಾಳವಾಗಿ ರನ್ ಬಿಟ್ಕೊಟ್ಟಿದ್ದಾರೆ. ಇವರೆಗೂ ಎರಡು ಪಂದ್ಯಗಳಿಂದ ಕೇವಲ ಮೂರು ವಿಕೆಟ್ ಕಬಳಿಸಿದ್ದಾರೆ. ಒಟ್ಟಿನಲ್ಲಿ ಫ್ರಾಂಚೈಸಿಗಳು ತಮ್ಮ ಮೇಲಿಟ್ಟಿದ್ದ ನಂಬಿಕೆಯನ್ನ ಉಳಿಸಿಕೊಳ್ಳುವಲ್ಲಿ ಈ ಆಟಗಾರರು ವಿಫಲರಾಗಿದ್ದಾರೆ. ಹೀಗೆ ಕೋಟಿ ಕುಬೇರರು ಫೇಲ್ ಆದರೆ ಯುವ ಆಟಗಾರನೊಬ್ಬ ಮಿಂಚುತ್ತಿದ್ದಾನೆ. ಐಪಿಎಲ್ ಕೇವಲ ಲೀಗ್ ಅಲ್ಲ, ಟ್ಯಾಲೆಂಟೆಡ್ ಆಟಗಾರರನ್ನ ಪ್ರೊಡ್ಯೂಸ್ ಮಾಡಿ ಕ್ರಿಕೆಟ್ ದುನಿಯಾಗೆ ಪರಿಚಯಿಸುವ ಫ್ಯಾಕ್ಟರಿ. ಹಾರ್ದಿಕ್ ಪಾಂಡ್ಯ, ಜಸ್ಪ್ರೀತ್ ಬುಮ್ರಾ, ರಿಷಬ್ ಪಂತ್, ಸೂರ್ಯಕುಮಾರ್ ಯಾದವ್, ರಿಂಕು ಸಿಂಗ್ ಬೆಳಕಿಗೆ ಬಂದಿದ್ದೆ ಐಪಿಎಲ್ ಮೂಲಕ. ಈಗ ಮತ್ತೊಬ್ಬ ಯಂಗ್ಸ್ಟರ್ ಐಪಿಎಲ್ನಲ್ಲಿ ತನ್ನ ಟ್ಯಾಲೆಂಟ್ ಪ್ರೂವ್ ಮಾಡಿದ್ದಾನೆ. ಆತ ಬೇರ್ಯಾರೂ ಅಲ್ಲ, ರಘುವಂಶಿ.
ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡದಲ್ಲಿರುವ ಹದಿನೆಂಟು ವರ್ಷದ ಈ ಯಂಗ್ಸ್ಟರ್ ಇದೇ ಮೊದಲ ಬಾರಿ ಐಪಿಎಲ್ ಆಡ್ತಿದ್ದಾನೆ. ಆದರೆ ಆಡಿದ ಎರಡನೇ ಪಂದ್ಯದಲ್ಲೇ ಸೂಪರ್ ಬ್ಯಾಟಿಂಗ್ನಿಂದ ಮಿಂಚಿದ್ದಾನೆ. ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯದಲ್ಲಿ ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ ರಘುವಂಶಿ ಎದುರಿಸಿದ ಮೊದಲ ಬಾಲ್ನಿಂದಲೇ ಅಬ್ಬರಿಸಲು ಶುರು ಮಾಡಿದ್ರು. ಸತತ ಎರಡು ಬೌಂಡರಿ ಸಿಡಿಸಿದ್ರು. ಡೆಬ್ಯೂ ಮ್ಯಾಚ್ ಆಡ್ತಿದ್ದಾನೆ ಅನ್ನುವ ಯಾವ ಅಂಜಿಕೆ ಅಳುಕಿಲ್ಲದೆ ಫಿಯರ್ಲೆಸ್ ಬ್ಯಾಟಿಂಗ್ನಿಂದ ಡೆಲ್ಲಿ ಬೌಲರ್ಗಳ ಮೇಲೆ ಸವಾರಿ ಮಾಡಿದ್ರು. ಕೇವಲ ಇಪ್ಪತ್ತ ಐದು ಎಸೆತಗಳಲ್ಲಿ ಹಾಫ್ ಸೆಂಚುರಿ ಬಾರಿಸಿದ್ರು. ಡೆಲ್ಲಿ ಮೂಲದವರು ಈ ಆಂಗ್ರಿಶ್ ರಘುವಂಶಿ. ಆದರೆ ಹನ್ನೊಂದನೇ ವಯಸ್ಸಿನಲ್ಲಿ ಮುಂಬೈಗೆ ಶಿಫ್ಟ್ ಆಗ್ತಾರೆ. ಅಭಿಷೇಕ್ ನಾಯರ್ ಗರಡಿಯಲ್ಲಿ ಪಳಗಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಅಂಡರ್ ನೈನ್ಟೀನ್ ವಿಶ್ವಕಪ್ ಟೂರ್ನಿಯಲ್ಲಿ ಟೀಂ ಇಂಡಿಯಾ ಪರ ಆಡಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಲೀಸ್ಟ್ ಎ ಕ್ರಿಕೆಟ್ಗೆ ಎಂಟ್ರಿ ನೀಡಿದ ರಘುವಂಶಿ ಸಿ ಕೆ ನಾಯ್ಡು ಟ್ರೋಫಿಯಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ರು. ಒಂಬತ್ತು ಪಂದ್ಯಗಳಲ್ಲಿ ಬ್ಯಾಟಿಂಗ್ ಮಾಡಿ ಏಳ್ನೂರ ಅರವತ್ತ ಐದು ರನ್ ಕಲೆ ಹಾಕಿದ್ರು. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಐಪಿಎಲ್ ಮಿನಿ ಆಕ್ಷನ್ನಲ್ಲಿ ರಘುವಂಶಿ ಕೆಕೆಆರ್ ತಂಡದ ಪಾಲಾದ್ರು. ರಘುವಂಶಿ ಟ್ಯಾಲೆಂಟ್ ಅರಿತಿದ್ದ K K R assistant coach Abhishek Nayar ಶಿಷ್ಯನನ್ನ ತಮ್ಮ ತಂಡಕ್ಕೆ ಸೇರಿಸಿಕೊಂಡರು. ಗುರುವಿನ ನಂಬಿಕೆಯನ್ನ ರಘುವಂಶಿ ಸುಳ್ಳು ಮಾಡಲಿಲ್ಲ. ಮುಂದಿನ ಪಂದ್ಯದಲ್ಲೂ ರಘುವಂಶಿ ಅಬ್ಬರಿಸಲಿ, ತಮ್ಮ ತಂಡದ ಗೆಲುವಿನಲ್ಲಿ ಮಿಂಚಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಈ ಹುಡುಗನ ಆಟದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.